ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಪದಗಳ ಉದಾಹರಣೆಗಳನ್ನು ನೋಡೋಣ. ಪುಲ್ಲಿಂಗ: ಬಾಲಕ ಆಟವನ್ನು ಆಡಿದನು. ಸ್ತ್ರೀಲಿಂಗ: ಬಾಲಕಿ ಆಟವನ್ನು ಆಡಿದಳು. ಪುಲ್ಲಿಂಗ: ಹುಡುಗರು ಗಿಡದಿಂದ ಹಣ್ಣನ್ನು ಕಿತ್ತರು. ಸ್ತ್ರೀಲಿಂಗ: ಹುಡುಗಿಯರು ಗಿಡದಿಂದ ಹಣ್ಣನ್ನು ಕಿತ್ತರು. ಪುಲ್ಲಿಂಗ: ರಾಜ ನದಿಯ ದಡದಲ್ಲಿ ಕುಳಿತನು. ಸ್ತ್ರೀಲಿಂಗ: ರಾಣಿ ನದಿಯ ದಡದಲ್ಲಿ ಕುಳಿತಳು. ಪುಲ್ಲಿಂಗ: ಅಜ್ಜ ಕಥೆಯನ್ನು ಹೇಳುತ್ತಾರೆ. ಸ್ತ್ರೀಲಿಂಗ: ಅಜ್ಜಿ ಕಥೆಯನ್ನು ಹೇಳುತ್ತಾಳೆ. ಪುಲ್ಲಿಂಗ: ತಂದೆ ಕಚೇರಿಗೆ ಹೋಗುವರು. ಸ್ತ್ರೀಲಿಂಗ: ತಾಯಿ ಕಚೇರಿಗೆ ಹೋಗುವರು. ಪುಲ್ಲಿಂಗ: ಅಣ್ಣ ಅಂಗಡಿಗೆ ಬಂದನು. ಸ್ತ್ರೀಲಿಂಗ: ಅಕ್ಕ ಅಂಗಡಿಗೆ ಬಂದಳು. ಪುಲ್ಲಿಂಗ: ಗಾಯಕ ಹಾಡನ್ನು ಹಾಡಿದನು. ಸ್ತ್ರೀಲಿಂಗ: ಗಾಯಕಿ ಹಾಡನ್ನು ಹಾಡಿದಳು. ಪುಲ್ಲಿಂಗ: ಶಿಕ್ಷಕರು ಶಾಲೆಗೆ ಬಂದರು. ಸ್ತ್ರೀಲಿಂಗ: ಶಿಕ್ಷಕಿಯರು ಶಾಲೆಗೆ ಬಂದರು. ಪುಲ್ಲಿಂಗ: ಅಪ್ಪ ತಮ್ಮನಿಗೆ ಪಾಠವನ್ನು ಹೇಳಿಕೊಟ್ಟರು. ಸ್ತ್ರೀಲಿಂಗ: ಅಮ್ಮ ತಂಗಿಗೆ ಪಾಠವನ್ನು ಹೇಳಿಕೊಟ್ಟರು. ಪುಲ್ಲಿಂಗ: ಅವನು ಬೇಗನೆ ಹೋಗುತ್ತಿರಬಹುದು. ಸ್ತ್ರೀಲಿಂಗ: ಅವಳು ಬೇಗನೆ ಹೋಗುತ್ತಿರಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.